ಹಾಯ್, ಹಲೋ, ನಮಸ್ತೆ, welcome back to channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಯಾರ್ಯಾರ ಮನೆಗೆಲ್ಲ ಹೆಂಗೆ ಹೆಂಗೆ ವರಮಹಾಲಕ್ಷ್ಮಿ ಕುಂದಿರ್ಸಿದ್ರಿ ಏನು? ಸೊ ಎಲ್ಲರದು ವರಮಹಾಲಕ್ಷ್ಮಿ ಹಬ್ಬ ಮುಗೀತು ಅಂತ ಅಂದ್ಕೊಳ್ತೀನಿ. ಸೊ ನಮ್ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮುಗೀತಾ ಬಂತು. ವರಮಹಾಲಕ್ಷ್ಮಿ ಕೂಡ್ರಿಸಿದ್ವಿ. ಸೊ ನೈವೇದ್ಯ ಕೂಡ ಆಯಿತು, ಊಟ ಕೂಡ ಮಾಡಬೇಕೀಗ. ಸೊ ಬರ್ರಿ, ಹೆಂಗೆ ಹೆಂಗೆ ನಾನು ರೆಡಿ ಮಾಡಿದೆ, ಹೆಂಗೆ ಹೆಂಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಏನಿಲ್ಲ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ವರಮಹಾಲಕ್ಷ್ಮಿ ಹಬ್ಬನ ಹೆಂಗೆಲ್ಲ ಮಾಡ್ತೀವಿ ಏನು ಅಂಥೇಳಿ ನೆಕ್ಸ್ಟ್ ನಿಮ್ಮ ಜೊತೆಗೆ ನಾನು ವಿಡಿಯೋನ ಇದ್ರ ಜೊತೆಗೆ ಹಾಕ್ತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ನೋಡ್ತಾ ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ನಮ್ಮ ಮನೆ ತಯಾರಿ ಹೆಂಗೆ ಆಗಕತ್ತೈತಿ ಏನಂತ ಹೇಳಿ ನೋಡೋಣ ಬರ್ರಿ. ನಮ್ಮ ತರಕಾರಿ ಅಣ್ಣ ಒಳ್ಳೆ ಚೆಂಡಿನ ಹೂವನ್ನ ಬರೋಬ್ಬರಿ 1-1.5 ಕೆಜಿ ಮೇಲೆ ತಂದು ಕೊಟ್ಬಿಟ್ಟಿದ್ದೆ. ಹಾಗಾಗಿ ಬಾಗಿಲಿಗೆ ಗೇಟ್ಗೆ ಎಲ್ಲ ಹಾಕಿ ಮಾವಿನ ಎಲೆನೂ ಸಹ ಹೋಗಿ ಅವ್ರ ಮನೆಯಲ್ಲೇ ಇಸ್ಕೊಬಂದೆ. ಸೊ ಮಾವಿನ ಎಲೆ ಮತ್ತು ಚೆಂಡಿನ ಹೂವೆಲ್ಲ ಪೋಣಿಸಿ ಬಾಗಿಲಿಗೆ ಹಾಕಿ ಆಮೇಲೆ ರಂಗೋಲಿ ನೋಡಿರಿ. ಹಬ್ಬ ಹರಿದಿನ ಬಂದುಬಿಟ್ರೆ ರಂಗೋಲಿದ ಒಂಥರ ಸಡಗರ. ದೊಡ್ಡ ರಂಗೋಲಿ ಹಾಕ್ಬೇಕಂತ ಆಸೆ, ಬಟ್ ನಮ್ಮ ಮನೆ ಮುಂದೆ ಹಾಕೋಕ್ಕಾಗಲ್ಲ. ಹಾಗಾಗಿ ಬಾಗಿಲು ಮುಂದೆನೇ ಇಷ್ಟು ಸಣ್ಣದು ಹಾಕಿ ಆಮೇಲೆ ಚೆಂಡಿನ ಹೂವಿನ ಮಾಲೆ ಮತ್ತು ಮಾವಿನ ತೋರಣ ಎಲ್ಲ ಕಟ್ಟಿದ್ವಿ. ಮಾಲೆ ಒಂದು ಸಿಗಲಿಲ್ಲ ಅಷ್ಟೇ. ಮಾಲೆ ರೇಟ್ ಏನೋ ಭಾಳ ಐತಿ ಅಂತಂದು ಅಂದ್ಬಿಟ್ಟೆ. 700-800 ರೂಪಾಯಿ ಸುಮ್ಮನೆ ಅಷ್ಟು ತೊಗೊಂಡು ರೊಕ್ಕ ಕೊಟ್ಟು ಏನು ತೊಗೋಬೇಕತ್ಲಾಗ ಅಂದು ಇರೋ ಮಲ್ಲಿಗೆ ಹೂವು ತಂದು ಕೊಟ್ಟಿದ್ದ ಒಂದು 200 ಗ್ರಾಮ್, ಅವನ್ನ ಮಾಲೆ ಮಾಡ್ಕೊಂಡೆ. ಅದಾದಮೇಲೆ ಬಾಗಿಲಿಗೆಲ್ಲ ಮಾವಿನ ತೋರಣ ಎಲ್ಲ ಕಟ್ಟಿದ್ರು ರಾಜು ಎಲ್ಲ. ಅದಾದಮೇಲೆ ಇದೇನೋ ಕಳ್ಸೋಕ್ಕೆಲ್ಲ ಹಾಕಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಅದನ್ನು ತೊಗೊಬಂದಿದ್ದೆ. ಆಮೇಲೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ನೋಡಿರಿ. ಸೊ ನಾ ಪೂಜೆ ಮಾಡೋ ಟೈಮಲ್ಲಿ ಏನು ವಿಡಿಯೋ ಗಿಡಿಯೋ ಎತ್ಕೊಳ್ಳಿಲ್ಲ. ಆಮೇಲೆ ರಾಜು ಎದ್ಮೇಲೆ ಮಹಾಮ್ಮ ಮಂಗಳಾರತಿ ಮಾಡೋ ಟೈಮಲ್ಲಿ ಮಾತ್ರ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಷ್ಟೇ. ನಿದ್ದೆ ಇಲ್ಲದಕ್ಕೂ ಅದಕ್ಕೂ ಸುಸ್ತಾದಂಗೆ ಆಗುತ್ತಿತ್ತು. ಬೇಗ ಬೇಗ ಹಾಗೆ ಸ್ವಲ್ಪ ಕುಂದ್ರದು ಸ್ವಲ್ಪ ಮಾಡೋದು ಮಾಡ್ತಾನೇ ಇದ್ದೆ. ಈ ಸೀರೆ ಒಂದು ಮೈಸೂರು ಸಿಲ್ಕ್ ಸೀರೆ ತಂದಿದ್ದಕ್ಕೂ ಅದಕ್ಕೂ ಪುಳುಕ್ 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 ಅಂತ ಉದುರ್ತಾನೆ ಇತ್ತು. ಅದರದ್ದೇ ಒಂದು ದೊಡ್ಡ ಟೆನ್ಷನ್ ಆದಂಗಾಗಿ ಹಿಂಗೆ ಒಟ್ಟಲ್ಲಿ ಸೀರೆ ಉಡ್ಸಿ ಈ ಥರ ನಮ್ಮ ಮನೆಯವರ ಮಹಾಲಕ್ಷ್ಮಿ ರೆಡಿ ಆದ್ಲು ನೋಡಿರಿ. ಮಾಲೆ ನೋಡಿರಿ, ಮನೆಯಲ್ಲೇ ಮಾಡಿದ್ದೆ ನಾನು. ಸೊ ಈ ಕಡೆ ಒಂದು ಈ ಕಡೆ ಒಂದು ತಲೆ ಮೇಲೆ ನಾನು ಬ್ಲೌಸ್ ಪೀಸ್ ಹಾಕ್ತಿದ್ದೆ. ಬಟ್ ಈ ಸಲ ಏನೋ ಸೀರೆ ಒಳಗೆ ಬ್ಲೌಸ್ ಪೀಸ್ ಕಟ್ ಮಾಡಬಾರ್ದು ಅಂತ ಹೇಳಿದ್ರು. ಹಾಗಾಗಿ ತಲೆ ಮೇಲಿಂದ ಹೂವು ಅಷ್ಟು ಹಾಕ್ಕೊಂಡೆ. ಆಮೇಲೆ ಉಡಿಗೆಲ್ಲ ರೆಡಿ ಮಾಡಿಕೊಂಡು ಹಣ್ಣು ಗಿಣ್ಣು ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ವಿ ನೋಡಿರಿ. ಒಟ್ಟಲ್ಪ ಫೈನಲಿ ಮನೇಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ಮೇಲೆ ಅಡುಗೆ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ರಾಜು ಆಮೇಲೆ ಮಾವಿನ ಎಲೆ ಎಲ್ಲ ಕಟ್ಟಿ, ಮಾವಿನ ಎಲೆ ಕಟ್ಟಿದ್ರು, ಬಾಳೆ ಕಂಬ ಎಲ್ಲ ಕಟ್ಟಿ ಮಹಾಮಂಗಳಾರತಿ ಎಲ್ಲ ಮಾಡಿದ್ವಿ. ಅದಾದಮೇಲೆ ನಮ್ಮ ಕಡೆ ಕಂಕಣ ಅಂತ ಹೇಳಿದ್ರೆ ಇಲ್ಲೆಲ್ಲ ಶಾವಂತಿಗೆ ಕಟ್ತಾರೆ. ನಮ್ಮ ಕಡೆ ವೀಳ್ಯದೆಲೆ ಒಳಗನ ಕಂಕಣ ಅಂಥೇಳಿ ಒಂದು ಹೂವು ಹಾಕಿ ಕಟ್ಟೋದು ಅಭ್ಯಾಸ. ಸೊ ಅದಾದಮೇಲೆ ರಾಜು ಕಟ್ಟೋಣಂದ್ರೆ ಅವ್ರು ಆಫೀಸ್ಗೆ ಹೋಗ್ತಾರೆ, ಬೇಡ ಅಂತಂದರು. ಆಮೇಲೆ ಅವ್ರು ನಂಗೆ ಕಟ್ಟಿದ್ರು, ನನ್ನ ಯಶುಂಗೆ ಕಟ್ಟಿ ಪೂಜೆ, ಮನೆ ಪೂಜೆ ನೋಡಿರಿ ಹಿಂಗೆ ಫಸ್ಟ್ ನಮ್ಮ ಮನೆ ದೇವ್ರ ಪೂಜೆ ಮಾಡ್ಕೋಬೇಕು, ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದೆ. ಸೊ ಸ್ವಲ್ಪ ಎಡಿಟ್ ಮಾಡಿದ್ರೆ ಸ್ವಲ್ಪ ಹಿಂದೆ ಮುಂದೆ ಆಯ್ತು ಅಷ್ಟೇ. ಮನೆ ದೇವ್ರ ಫಸ್ಟ್ ಪೂಜೆ ಮಾಡ್ಕೋಬೇಕಲ್ಲ, ಫಸ್ಟ್ ಗಣೇಶನ ಪೂಜೆ ಮಾಡಿ ಆಮೇಲೆ ಮನೆ ದೇವ್ರ ಪೂಜೆ ಮಾಡಿ ಆಮೇಲೆ ವರಮಹಾಲಕ್ಷ್ಮಿಗೆಲ್ಲ ಮಾಡ್ಕೊಂಡೆ. ಕಳ್ಸೋಕ್ಕೂ ಸಹ ಒಂದು ಮಾಲೆ ಥರ ಪೋಣಿಸ್ಕೊಂಡಿದ್ದೆ. ಆಮೇಲೆ ನಾನು ಮುಟ್ಕೊಳಕ್ಕೂ ಒಂದು ಮಾಡ್ಕೊಂಡಿದ್ದೇನೆ, ಆಮೇಲೆ ತೋರಿಸ್ತೀನಿ. ಪೂಜೆ ಎಲ್ಲ ಮುಗಿದ ಮೇಲೆ ಪೂಜೆಗೆ ಮಾಡಿ ಮುಂದೆ ರಂಗೋಲಿ ಹಾಕ್ಬಿಟ್ರೆ ಅಲ್ಲೆಲ್ಲ ತುಳಿತೀವಿ ಅಂತೇಳಿ ಪೂಜೆ ಎಲ್ಲ ಆದಮೇಲೆ ಒಂದು ಹಂಗೆ ರಂಗೋಲಿ ಹಾಕಕ್ಕೆ ನೋಡ್ರಿ ಎಷ್ಟು. ನಾನು ಮತ್ತಿನ್ನೂ ಬೇಳೆ ಬೇಯಬೇಕಾಗಿತ್ತು, ಹಾಗಾಗಿ ಬೇಳೆ ಬೇಯಲಿ ಅಂಥೇಳಿ ಈಕೆ ರಂಗೋಲಿ ಹಾಕಿದ್ಲು. ಅದು ಒಂಚೂರು ಕಲರ್ ಮಿಕ್ಸ್ ಮಾಡಕ್ಕೆ ನೋಡಿರಿ. ಕಲರ್ ಒಂದು ಇರೋದಕ್ಕೂ ಅದಕ್ಕೂ ಖುಷಿ ರಂಗೋಲಿ ಹಾಕಕ್ಕೆ. ನಾನು ಇದು ಮನೆ ಮುಂದೆ ಹಾಕಬೇಕು ಎಲ್ಲ ಹಂಗೆ ಆಸೆ ಇತ್ತು. ಫಸ್ಟ್ ಹಳೆ ಮನೆಗಿದ್ದಾಗ ಬಾಗಿಲು ಮುಂದೆ ದೊಡ್ಡದು ಜಾಗ ಇತ್ತು, ರಂಗೋಲಿ ಮಸ್ತ್ ಮಸ್ತ್ ಹಬ್ಬ ಹರಿದಿನ ರಂಗೋಲಿ ಹಾಕ್ತಿದ್ವಿ. ಬಟ್ ಈಗ ಇಲ್ಲೇ ಜಾಗ ಇಲ್ಲದಕ್ಕೆ ನಾನು ದೇವ್ರ ಮುಂದೂ ಒಂದು ಯಾವ್ದಾರ ರಂಗೋಲಿ ಹಾಕ್ಬೇಕಲ್ಲ, ಹಾಗಾಗಿ ಇಬ್ಬರು ಸೇರ್ಕೊಂಡು ಆಕೆ ಫುಲ್ ಎಲ್ಲ ಫಿನಿಶ್ ಮಾಡ್ಕೊಂಡು ಅದಾದಮೇಲೆ ನಾನು ಕೂಡ ಬೇಳೆ ಗೀಳೆ ಎಲ್ಲ ಹಾಕಿ ಬಂದು ಅದಾದಮೇಲೆ ಒಂದೊಂದು ಒಂದೊಂದು ಕಲರ್ ರಂಗೋಲಿ ತುಂಬಿದ್ವಿ ನೋಡಿರಿ. ಒಂಥರ ಚಂದ. ನಿನ್ನೆ ಪೂಜೆ ಮುಗಿದ್ಮೇಲೆ ಪೂಜೆದ ಮುಂದೆ ರಂಗೋಲಿನೂ ಸಹ ಚಂದ ಕಾಣಕುಂತಿತ್ತು. ಬಟ್ ಸಂಜೆ ಅನ್ನತ್ಲೇನ ನಾವು ಕುಂಕುಮ ಕೊಡೋ ಟೈಮಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಡ್ತು. ಫೈನಲಿ ಭಾಳ ಚಂದ ಬಂತು ರಂಗೋಲಿ. ತೋರಣದ ಥರನೂ ಒಂದು ಹಾಕಿದ್ಲು, ಚಂದ ಆತು ನೋಡ್ರಿ, ಮಸ್ತ್ ಕಾಣಕುಂತು. ಫೈನಲಿ ಕಲರ್ ತುಂಬ್ತಾ ಬಂದಂಗೂ ಅದು ಭಾಳ ಲೆಂತಿ ಆಗಿತ್ತು ಅನ್ನೋ ಕಾರಣಕ್ಕೆ ನಾನು ಫಾಸ್ಟಾಗಿ ಇಟ್ಬಿಟ್ಟೇನಿ. ಫೈನಲಿ ಈ ಥರ ಬಂತು ನೋಡ್ರಿ. ಬಾಗಿಲು ತೋರಣ ಥರನೂ ಚಂದ ಆತು. ಎಷ್ಟು ಚಂದ ಕಾಣಕುಂತಿತ್ತು ರಂಗೋಲಿ ಲಕ್ಷ್ಮವ್ವನ ಮುಂದೆ. ವೈಟ್ ಇರೋದಕ್ಕೂ ಅದಕ್ಕೂ ವೈಟ್ ರಂಗೋಲಿನ ಹಾಕ್ಬಿಟ್ರೆ ಕಾಣೋದೇ ಇಲ್ಲ. ಈ ಥರ ಏನಾರ ಡಾರ್ಕ್ ಡಾರ್ಕ್ ಹಾಕಿದ್ರೆ ಚಲೋ ಕಾಣ್ತೈತಿ. ಅದಾದಮೇಲೆ ಬೇಳೆ ಹಾಕಿ ಬೇಳೆ ಎಲ್ಲ ತಿರ್ಕೊಂಡು ಹೋಳಿಗೆ ಮಾಡ್ಕೊಂಡೆ. ಹೋಳಿಗೆ ಮಾಡಿ ಮಾಮೂಲಿ ಯಾವಾಗಲೂ ಮಾಡ್ತೇವಲ್ಲ ನಾವು, ನೈವೇದ್ಯಕ್ಕೆ ಮುಳ್ಗಾಯಿ ಪಲ್ಯ ಬೇಕು, ಪಚ್ಚಡಿ, ಆಮೇಲೆ ಎಲ್ಲ ಪಚ್ಚಡಿ ಪಲ್ಯ ಎಲ್ಲ ಮಾಡಿ ಅನ್ನ ಸಾರು ಮಾಡಿದೆ. ಆಮೇಲೆ ಹೋಳಿಗೆ ತಟ್ಟು ಕೊಟ್ಲು ಯಶುನು, ಇಬ್ಬರು ಹೋಳಿಗೆ ತಟ್ಟಿದ್ವಿ. ಆಕಿ ಇದೊಂದು ಟಾಪ್ ಚಂದಿಲ್ಲ ಅಂತ ಹೇಳಿ ಕಮೆಂಟ್ ಒಗ್ಯಾಕ ಕುಂತಿದ್ಲು. ಚಂದ ಕಾಣಕ್ಕೆ ಕುಂತೈತಿಲ್ಲ ಕಮೆಂಟ್ ಹಾಕ್ರಿ ನೀವು. ಕಲರ್ ಕಾಂಬಿನೇಷನ್ ಚಂದ ಐತಿ, ಗ್ರೀನ್ ವೈಟ್. ಸೈಡಿಗೆ ಅನ್ನ ಆಗ ಕುಂತಿತ್ತು. ಇನ್ನೊಂದು ಏನು ನಮ್ಗೆ 3 ಮಂದಿಗೆ ಏನು ಯಾರು ಬರೋರು ಏನು ಇರಲಿಲ್ಲ, ಹಾಗಾಗಿ ಒಂದು 7-8 ಹೋಳ್ಗೆ ಮಾಡ್ಕೊಂಡ್ವಿ. ಸಂಜೆಗೆ ಮತ್ತೆ ಬಿಸಿ ಬಿಸಿ ಹೋಳಿಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಅದಾದಮೇಲೆ ಕೋಸಂಬರಿ, ಹೋಳ್ಗೆ, ನೀರಿನ ಸಾಂಬಾರು. ನಾನು ಬೇಳೆ ತೆಗ್ದಿದ್ದ ಸಾಂಬಾರನ್ನ ಹಾಗೆ ಒಗ್ಗರಣೆ ಹಾಕ್ತೀನಿ, ಹೋಳಿಗೆ ಸಾರು ಥರ ಏನು ಮಾಡಲ್ಲ. ಅದೆಲ್ಲ ಅಡುಗೆ ಆದಮೇಲೆ ದೇವ್ರಿಗೆ ನೈವೇದ್ಯಕ್ಕೆ ಅಂಥೇಳಿ ಇಷ್ಟ ಮಾಡಿದೆ ನೋಡಿರಿ. ಜೊತೆಗೆ ಪುಳಿಯೋಗರೆನೂ ಸಹ ಪುಳಿಯೋಗರೆ ಶ್ರೇಷ್ಠ ಅಂತ ಹೇಳ್ತಾರಲ್ಲ, ಹಾಗಾಗಿ ಪುಳಿಯೋಗರೆನೂ ಮಾಡಿದ್ದೆ ನೈವೇದ್ಯಕ್ಕೆ. ಸೊ ಹೋಳ್ಗೆ, ಪುಳಿಯೋಗರೆ, ಅನ್ನ, ಪಚಡಿ, ಮುಳ್ಗಾಯಿ ಪಲ್ಯ ನಮ್ಮದು ವರಮಹಾಲಕ್ಷ್ಮಿ ಹಬ್ಬದ ಇಷ್ಟ ಆಯಿತು ನೋಡಿರಿ. ಸೊ ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನೈವೇದ್ಯನೂ ಮಾಡಿ, ಮನೆ ದೇವ್ರಿಗೊಂದು ನೈವೇದ್ಯ, ವರಮಹಾಲಕ್ಷ್ಮಿಗೊಂದು ನೈವೇದ್ಯ ಮಾಡಿ ಇಬ್ಬರು ಊಟ ಗೀಟ ಮಾಡ್ಕೊಂಡ್ವಿ. ಈಕಿಗೆ ನೈವೇದ್ಯ ಮಾಡೋಕೆ ಹಚ್ಚಿದೆ. ಸೊ ಈಕಿನ ನೈವೇದ್ಯ ಮಾಡಿದ್ಲು. ಇಬ್ಬರು ಊಟ ಗೀಟ ಮಾಡಿ ಸಂಜೆಗೆ ಕುಂಕುಮ ಕೊಡೋಕೆ ರೆಡಿ ಆಗೋಣ ಅಂತ ಹೇಳಿ. ಸೊ ಇನ್ನು ಕಸ ಗಿಸ ಎಲ್ಲ ಗುಡ್ಸ್ಕೊಂಡ್ರೆ ಆಯ್ತು ಸಂಜೆಗೆ. ಮತ್ತು ಊಟ ಗೀಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಸುಸ್ತಾಗ್ಬಿಟ್ಟಿತ್ತು, ಬೇಗನೆ ಎದ್ದಿದ್ವಲ್ಲ ಅಂಥೇಳಿ. ಉಣ್ಣವ ಉಣ್ಣವ ಅಂತ ಅನ್ನಕ್ಕೆ ನೋಡಿರಿ.
ಎಲ್ಲಿ ಮಕ್ಕಂತೀವ ಇವ?
ಆಮೇಲೆ ಮನೆ ದೇವ್ರಿಗೂ ಇಲ್ಲೂ ನೈವೇದ್ಯ ಮಾಡಿ ಸಂಜೆ ಇಲ್ಲಿ ಲೇಔಟ್ ಫುಲ್ ಜನ ಭಾಳ ಬರ್ತಾರೆ.
ನೋಡಿ ಫ್ರೆಂಡ್ಸ್, ಯಶು ಸೀರೆ ಉಟ್ಕೊಂಡ್ಬಿಟ್ಟಿದ್ದಾಳೆ,
ಸೌಭಾಗ್ಯಕ್ಕ ಅಂಥೇಳಿ ಅವ್ರ ಮನೆ ಓಪ್ನಿಂಗಿಗೆ ನಾ ಹೋಗಿರಲಿಲ್ಲ.
ನಮಸ್ತೆ.
ಬಳೆ ಹಾಕೊಂಡಿದ್ದಾಳೆ, ಕಂಕಣ ಬೆಳಗ್ಗೆ ಕಟ್ಟಿತ್ತು.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹ್ಞೂ ಹೇಳುವ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಅಷ್ಟ ಅಷ್ಟ.
ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ ಅನ್ನ.
ಓ, ನೀನಂದಲ್ಲ.
ನೋಡ್ರಿ, ದೇವಿ ಕುಂತಂಗಾಗೈತೆ ಗ್ರೀನ್ ರೆಡ್ ಸೀರೆ ಉಟ್ಕೊಂಡು.
ಮುಚ್ಕೊಂಡ ಬಿಡು.
ಅವಳ ಮನೆ ಓಪ್ನಿಂಗಿಗೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಅವಳು ಒಂದಿನ ಹೋದಾಗ ಸೀರೆ ಕೊಟ್ಟಿದ್ಲು,
ನೋಡಿ ಗಾಯ್ಸ್.
ಸೊ
ಹೊಲ್ಸ್ಕೊಂಡು ಉಟ್ಕೊಂಡೆ ನೋಡಿರಿ.
ಎಲ್ಲರಿಗೂ ಕುಂಕುಮ ಕೊಟ್ಟು ಬಂದು ಕೊಟ್ಲು, ಮುಗೀತು. ನಾವು ಎಲ್ಲಾರು ಒಂದು ರೌಂಡ್ ಎಲ್ಲರ ಮನೆಗೆ ಹೋಗಿ ಬಂದ್ವಿ. ಸೊ ನೋಡ್ರಿ ನನ್ನ ಔಟ್ಫಿಟ್ ಹೆಂಗೈತಿ,
ಹಿಂಗೈತಿ,
ಆರೆಂಜ್ ಪಿಂಕ್.
ಹಿಂಗಿದೆ.
ಎಕ್ಕಿದ ಔಟ್ಫಿಟ್ ನೋಡ್ರಿ, ರೆಡ್ ಗ್ರೀನ್.
ಇದನ್ನ ನಿನಗೆ ಕಮೆಂಟ್ ಹಾಕ್ಬಿಡ್ತಾರೆ ಮತ್ತೆ ಮೊನ್ನೆ ಉಟ್ಕೊಂಡಿದ್ದಲ್ರಿ ಸೀರೆ.
<laughs> ಇದ್ರೊಳಗೆ ನಾನೇನು ಬ್ಲಾಗ್ ಮಾಡಿಲ್ಲ ಬಿಡು.
ಹಾಕ್ಬಿಟ್ಟು ಫುಲ್ ವಿಡಿಯೋ. Thanks ರೀ ಅಣ್ಣ.
ಹೌದು, <laughs> ಇರ್ಲಿ ಬಿಡು, ಏನಾತು. ಸೊ ಇವ್ರು ನೋಡ್ರಿ ರಾಜು ಫುಲ್ ಮೊಬೈಲ್ನ ಫುಲ್ ಬಿಜಿ. ನಾವು ಕುಂಕುಮ ಕೊಡೋದ್ರಾಗ ತಗೊಳದ್ರ ನಾವು ಬಿಜಿ ಆದ್ರೆ ಒಂದು ಮೊಬೈಲ್ ಅದ್ರಾಗ ಬಿಜಿ. ಸೊ ಎಲ್ಲರಿಗೂ ಕುಂಕುಮ ಕೊಟ್ಟ ಲಕ್ಷ್ಮಿ ಆರಾಮ್ ಕುಂತ್ಬಿಟ್ಟಾಳ
ಲಕ್ಷ್ಮಿ ಲಕ್ಷ್ಮಿ ನೋಡಿ.
ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಇಷ್ಟ ಆಯಿತು.
ನೋಡಿ ಫ್ರೆಂಡ್ಸ್.